ಇವತ್ತಿನ ದಿವಸ ಜಾಗತಿಕ ಲಿಂಗಾಯತ ಮಹಾಸಭಾದ ಜಿಲ್ಲಾ ಘಟಕದ ಒಂದು ಪೂರ್ವಭಾವಿ ಸಮಾಲೋಚನಾ ಸಭೆಯ ಸಾನ್ನಿಧ್ಯ ವಹಿಸಿದಂಥ ಮನಗೂಳಿ ಪೂಜ್ಯರಲ್ಲಿ ವಂದಿಸುತ್ತಾ, ಈ ಒಂದು ಜಾಗತಿಕ ಲಿಂಗಾಯತ ಮಹಾಸಭಾದ ಕಾರ್ಯದರ್ಶಿಗಳು ಹಿರಿಯರು ಆದಂಥ ಶ್ರೀ ಜಾಮದಾರ್ ಸಾಹೇಬ್ರೆ, ಈ ಕಾರ್ಯಕ್ರಮ ವೇದಿಕೆ ಮೇಲೆ ಇರುವಂಥ ಎಲ್ಲ ಹಿರಿಯರೇ ಮತ್ತು ಎಲ್ಲ ಗಣ್ಯಾತಿ ಗಣ್ಯರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಶರಣು ಶರಣೀಯರಲ್ಲಿ ನಾನು ವಂದಿಸುತ್ತ, ಇವತ್ತಿನ ದಿವಸ ನನಗೊಂದು ಏನೋ ಈ ಒಂದು ಜಿಲ್ಲಾ ಘಟಕದೊಳಗ ಕಾರ್ಯ ಮಾಡಲು ಏನೋ ಅವಕಾಶ ಮಾಡಿಕೊಟ್ಟಿರಿ ಒಂದು ಕಾರ್ಯಾಧ್ಯಕ್ಷ ಸ್ಥಾನದ, ಅದನ್ನು ನಾನು ಚಾಚು ತಪ್ಪದೆ ಪೂರ್ವ ಮನಸ್ಸಿನಿಂದ ಒಪ್ಪಿಕೊಂಡು ಸಾಧ್ಯ ಆದಷ್ಟು ನಾನು ಲಿಂಗಾಯತ ಸಮಾಜದಲ್ಲಿ ಹುಟ್ಟಿದ್ದಕ್ಕೆ ಮತ್ತು ನನ್ನ ಆರಾಧ್ಯ ದೈವವಾದಂಥ ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಶಿಷ್ಯ ನಾನಾಗಿದ್ದರಿಂದ ನನಗೆ ಈ ಜವಾಬ್ದಾರಿ ಸಿಕ್ಕದಂತ ನನಗನ್ಸದ. ಲಿಂಗೈಕ್ಯ ಸಿದ್ದರಾಮ ಸ್ವಾಮಿಗಳು, ಸಿದ್ಧಲಿಂಗ ಸ್ವಾಮಿಗಳ ಒಂದು ಇದರಿಂದ ನನಗೆ ಈ ಸ್ಥಾನ ಸಿಕ್ಕದ. ಅವರ ಶಿಷ್ಯ ಅಂತಲೇ ನನಗೆ ಜಿಲ್ಲೆಯಲ್ಲಿ ಗುರುತಿಸ್ತಾರ. ಅದನ್ನು ನಾನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಇಂಥ ಒಂದು ಲಿಂಗಾಯತ ಸಮಾಜದಲ್ಲಿ ಹುಟ್ಟೀನಿ ಅಂತ ಹೇಳಿ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಕಾರಣ ಏನಂದರೆ, ಯಾವುದೇ ಧರ್ಮ ಇರಲಿ, ಎಲ್ಲ ಧರ್ಮಗಳೊಳಗೂ ಬಸವಣ್ಣವರ ವಚನಗಳು ರೂಪುಗೊಂಡೇ ಅದಾವು. ಅವು ಯಾವ ಬಸವಣ್ಣ ವಚನಗಳು ಬಿಟ್ಟು ಯಾವೂ ಇಲ್ಲ. ಅಂಥ ಒಂದು ಶ್ರೇಷ್ಠವಾದ ಧರ್ಮದ ಇದನ್ನು ನೋಡಿದರೆ ನಾವು ಇವತ್ತ ಪ್ರಧಾನಮಂತ್ರಿಗಳು ಸುದೇ ಎಲ್ಲಿ ಹೋದಲ್ಲಿ ಬಂದಲ್ಲಿ ಸುದೇ ಬಸವಣ್ಣವರ ವಚನಗಳನ್ನೇ ಹೇಳ್ತಾರ ಅವರು. ಇವತ್ತಿಗೆ ಈಗೀಗ ಹೊಸದಾಗಿ ಮೊನ್ನೇನು ಪಾರ್ಲಿಮೆಂಟನ್ನು ರಚನೆ ಮಾಡಿದರು, ಅದರ ಮೇಲೆ ಸುಧಾ ನಮ್ಮ ಒಂದು ಬಸವಣ್ಣವರ ವಚನನ ಅವರು ಕಳಬೇಡ ಕೊಲಬೇಡ, ಹುಸಿ ನುಡಿಯಲು ಬೇಡ, ತನ್ನ ಮನ್ನಿಸಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಎದುರು ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದು ಕೂಡಲ ಸಂಗಮನ ದಿವಸ ಒಲಿಸುವ ಕೊನೆಯ ಅಂತ ಇದನ್ನು ಹಿಂದಿ ಒಳಗೆ ಟ್ರಾನ್ಸ್ಲೇಷನ್ ಮಾಡಿ ಆ ಒಂದು ಪಾರ್ಲಿಮೆಂಟ್ ಮ್ಯಾಗ ಹಾಕ್ಸ್ಯಾರ.
ಅಂತ ಒಂದು ಧರ್ಮದ ಸೇವೆ ಮಾಡುವಂಥ ಅವಕಾಶ ಈ ಇವತ್ತಿನ ದಿವಸ ನನಗೇನು ಸಿಕ್ಕದ, ಅದನ್ನು ಸಾಧ್ಯವಾದಷ್ಟು ನಾನು ಚಾಚು ತಪ್ಪದೆ ನಿಭಾಯಿಸ್ತೀನಿ ಅಂತ ಹೇಳಿ ತಮ್ಮೆಲ್ಲ ಹಿರಿಯರ ಮುಖಾಂತರ ನಾನಿವತ್ತು ಅದನ್ನು ತಮ್ಮ ಮಾತು ಕೊಟ್ಟು ಮುಂದೆ ನನ್ನ ಕಾರ್ಯವ್ಯಾಪ್ತಿಯನ್ನು ನಾನು ಪ್ರಾರಂಭ ಮಾಡ್ತೇನೆ ಅಂತ ಹೇಳಿ, ಅದಕ್ಕೆ ತಾವೆಲ್ಲರೂ ಇಡೀ ಜಿಲ್ಲೆಯಲ್ಲಿರುವಂಥ ಹಿರಿಯರು ಎಲ್ಲರೂ ಕೂಡ ಈ ಮೆಂಬರ್ಸ್ಗಳನ್ನು ನಮಗೆ ಮಾಡೋದ್ರ ಮುಖಾಂತರ, ಪ್ರತಿಯೊಂದರಾಗೂ ನಮಗೆ ಸಲಹೆ ಕೊಡೋ ಮುಖಾಂತರ ತಾವೆಲ್ಲರೂ ಸಹಕಾರಿಯಾಗಿ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಯಾವ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಜಿಲ್ಲಾ ಘಟಕಗಳಾಗ್ಯಾವು. ಇನ್ನೂ ಬಸವಣ್ಣನವರ ಜನ್ಮಸ್ಥಳವಾದ ಬಿಜಾಪುರದಲ್ಲೇ ಘಟಕ ಆಗಿಲ್ಲ ಅನ್ನುವಂಥ ಒಂದು ಕೂಗೇನದ, ಆ ಘಟಕ ಕರ್ನಾಟಕದಾಗ ಮೊದಲ ಸ್ಥಾನದಲ್ಲಿ ಇರಬೇಕು. ಆ ರೀತಿ ಮಾಡುವಂಥ ಒಂದು ಪ್ರಯತ್ನ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಇವತ್ತಿನ ಸಂಘಟಕರಿಗೆ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಟ್ಟಂಥ, ಮಾಡಲು ಅನುವು ಮಾಡಿಕೊಟ್ಟಂಥ, ನಮ್ಮ ಮಹಾಸಭಾಕ್ಕೆ ಅನುವು ಮಾಡಿಕೊಟ್ಟಂಥ ನಮ್ಮ ಆತ್ಮೀಯರಾದಂಥ ಬಸನಗೌಡ ಹರ್ನಾಳ್ ಅವರು ಕೂಡ ಭಾಳ ಹೇಳಿದರು. ಅವರು ಕೂಡ ನಾನು ನಿವೇಶನೂ ಕೊಡಿಸ್ತೀನಿ.